ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಬಜೆಟ್ನ ಮೇಲೆ ಭಾರಿ ನಿರೀಕ್ಷೆ ಇತ್ತು. ಇದಕ್ಕೆ ಕಾರಣ ಗ್ಯಾರಂಟಿಗಳ ಹೊರತಾಗಿ ಕೂಡ ಸಿದ್ದರಾಮಯ್ಯನವರು ಬಜೆಟ್ನಲ್ಲಿ ಏನನ್ನ ಕೊಡ್ತಾರೆ ಅಂತ. ಇನ್ನು ಹದಿನೈದನೇ ಬಾರಿ ಬಜೆಟ್ ಮಂಡಿಸ್ತಾ ಇರುವಂತಹ ಖ್ಯಾತಿ ಸಿದ್ದರಾಮಯ್ಯನವರದ್ದು. ಹಾಗಾಗಿ ಈ ಬಾರಿ ಬಜೆಟ್ನಲ್ಲಿ ಏನೆಲ್ಲ ವಿಶೇಷತೆಗಳಿರುತ್ತೆ, ಗ್ಯಾರಂಟಿಗಳ ಹೊರತಾಗಿ ಕೂಡ ಯಾವ್ಯಾವ ಕ್ಷೇತ್ರಕ್ಕೆ ಎಷ್ಟು ಕೊಡ್ತಾರೆ ಅನ್ನುವಂಥದ್ದು ಇಲ್ಲಿ ಬಹಳ ಕುತೂಹಲ ಮೂಡಿಸಿತ್ತು. ಆದರೆ ಹದಿನೈದು ಬಾರಿ ಬಜೆಟ್ ಮಂಡನೆ ಮಾಡಿರುವಂಥ ಅನುಭವ ಇರೋದ್ರಿಂದ ಎಲ್ಲವನ್ನ ಸಮತೋಲನ ಮಾಡಿ ಬ್ಯಾಲೆನ್ಸ್ಡ್ ಆದಂಥ ಬಜೆಟನ್ನು ಕೊಟ್ಟಿರುವಂಥದ್ದು ಕಾಣಿಸ್ತಾ ಇದೆ. ಅಭಿವೃದ್ಧಿಗೆ ಕಡಿಮೆ ಹಣ, ಯಾಕಂದರೆ ಇಲ್ಲಿ ಗ್ಯಾರಂಟಿಗಳಿಗೆ ಹೆಚ್ಚು ಹಣ ಹೋಗ್ತಾ ಇರೋದ್ರಿಂದ ಸರ್ಕಾರ ಅದನ್ನು ಕೂಡ, ಹಾಗಾದರೆ ಐವತ್ತ ಐದು ಸಾವಿರ ಐವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅಂದರೆ ಅದು ಅಭಿವೃದ್ಧಿ ಅಲ್ವಾ, ಜನಸಾಮಾನ್ಯರ ಅಭಿವೃದ್ಧಿಗಾಗಿನೇ ಅಲ್ವಾ ಅಷ್ಟು ಹಣ ಕೊಟ್ಟಿರೋದು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದನ್ನು ಸೇರಿಸ್ಕೊಂಡ್ರು ಮೂರು ಲಕ್ಷ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ರೂಪಾಯಿ ಗಾತ್ರದ ಬಜೆಟನ್ನು ಮಂಡಿಸಿದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾಗಿ ಶಿಕ್ಷಣ ಇಲಾಖೆಗೆ ನಲವತ್ತು ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿಯನ್ನು ಕೊಟ್ಟಿರುವಂಥದ್ದು ನಿಜಕ್ಕೂ ಇದು ಬಜೆಟ್ನಲ್ಲಿ ತುಂಬ ಪ್ರಮುಖವಾದಂಥ ಅಂಶ. ಅತ್ಯಂತ ಹೆಚ್ಚು ಕೊಟ್ಟಿರುವಂಥದ್ದೇ ಶಿಕ್ಷಣ ಇಲಾಖೆಗೆ. ಇಲ್ಲಿ ಶಿಕ್ಷಣ ಇಲಾಖೆಗೆ ಅತ್ಯಂತ ಹೆಚ್ಚು ಕೊಡಬೇಕಾಗಿತ್ತು ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಸದನದಲ್ಲಿ ಅಂದರೆ ವಿಧಾನಸಭಾ ಅಧಿವೇಶನಗಳು ನಡೆದಾಗ ಶಾಸಕರಿಂದ ಕೇಳಿ ಬರುವಂಥ ದೊಡ್ಡ ಬೇಡಿಕೆ ಅಂದರೆ ಎರಡು ಕ್ಷೇತ್ರ, ಒಂದು ಶಿಕ್ಷಣ ಕ್ಷೇತ್ರ, ಇನ್ನೊಂದು ಆರೋಗ್ಯ ಕ್ಷೇತ್ರ. ಶಿಕ್ಷಣ ಕ್ಷೇತ್ರಕ್ಕೆ ರಾಜ್ಯದ ಶಾಲೆಗಳಿಗೆ ಹೆಚ್ಚಿನ ಅನುದಾನ ಬೇಕು ಅಂದರೆ ಶಾಲಾ ಕೊಠಡಿಗಳು, ಶೌಚಾಲಯಗಳು, ಶಾಲೆಯಲ್ಲಿ ಮೂಲಭೂತ ಸೌಕರ್ಯಕ್ಕೆ ಹಣ ಇಲ್ಲದೆ ಇರುವಾಗಾಗಿದೆ. ಇನ್ನು ಶಾಲಾ ಶಿಕ್ಷಕರ ಹೆಚ್ಚಿನ ಶಿಕ್ಷಕರನ್ನ ಈಗಾಗಲೇ ನೇಮಕ ಮಾಡ್ಕೋಬೇಕು ಅನ್ನುವಂಥದ್ದು. ಮೌಲಾನಾ ಆಜಾದ್ ಶಾಲೆಗಳನ್ನು ನೂರು ಶಾಲೆಗಳನ್ನು ತೆರೆಯೋದಕ್ಕೆ ಯೋಚನೆ ಮಾಡಿದ್ದಾರೆ. ಪದವಿ ಅತ್ಯಂತ ಇಪ್ಪತ್ತೈದು, ಬಹಳ ಪ್ರಮುಖವಾಗಿ ಇಪ್ಪತ್ತೈದು ಪದವಿ ಕಾಲೇಜುಗಳನ್ನು ಆರಂಭ ಮಾಡೋದಕ್ಕೆ ಕೂಡ ಈ ಬಜೆಟ್ನಲ್ಲಿ ಯೋಚಿಸಲಾಗಿದೆ ಯೋಜಿಸಲಾಗಿದೆ ಅನುದಾನವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಶಿಕ್ಷಣ ಇಲಾಖೆಗೆ ನಲವತ್ತ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿಯನ್ನು ಕೊಟ್ಟಿರುವಂಥದ್ದು ನಿಜಕ್ಕೂ ಎಲ್ಲ ಅಂದರೆ ಎಂಟುನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಕೊಠಡಿ ನವೀಕರಣಕ್ಕೇನೆ ರಾಜ್ಯಾದ್ಯಂತ ಬಹಳಷ್ಟು ಬೇಡಿಕೆ ಇತ್ತು. ಪ್ರತಿ ಕ್ಷೇತ್ರದಲ್ಲಿ ಕೂಡ ಐವತ್ತರಿಂದ ನೂರು ಶಾಲಾ ಕೊಠಡಿಗಳ ದುರಸ್ತಿ ಆಗಬೇಕು, ನವೀಕರಣ ಆಗಬೇಕು, ಹೊಸ ಕಟ್ಟಡಗಳು ಬೇಕು ಅನ್ನುವಂಥ ಬೇಡಿಕೆ ಇತ್ತು. ಹಾಗಾಗಿ ಈ ವಿಚಾರವಾಗಿ ಮುಖ್ಯಮಂತ್ರಿಗಳು ಪ್ರಮುಖವಾಗಿ ಇದಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಟಿರುವಂಥದ್ದು ಬಜೆಟಲ್ಲಿ ಮೆಚ್ಚುವಂಥ ವಿಚಾರ ಅಂತ ಹೇಳ್ಬೋದು. ಒಂದಷ್ಟು ಇಲಾಖೆಗಳಿಗೆ ಕಡಿಮೆ ಆಗಿದೆ, ಒಂದಷ್ಟು ಇಲಾಖೆಗಳಿಗೆ ಹಣ ಸಿಗ್ತಾನೇ ಇಲ್ಲ ಅನ್ನೋದರ ನಡುವೆ, ಆದರೆ ಈ ಶಿಕ್ಷಣ ಇಲಾಖೆಗೆ ನಲವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿಯನ್ನು ಕೊಟ್ಟಿರುವಂಥದ್ದು ಸದ್ಬಳಕೆ ಆಗಿದ್ದೇ ಆದರೆ ಮಧು ಬಂಗಾರಪ್ಪನವರು ಹಾಗೆ ಈ ಶಿಕ್ಷಣ ಉನ್ನತ ಶಿಕ್ಷಣ ಬರುವಂಥ ಎಂ ಸಿ ಸುಧಾಕರ್ ಈ ಒಂದು ಎಲ್ಲರೂ ಕೂಡ ಇದನ್ನು ಸದ್ಬಳಕೆ ಮಾಡಿಕೊಂಡಿದ್ದೇ ಆದರೆ ಖಂಡಿತ ಶಿಕ್ಷಣದಲ್ಲಿ ಸುಧಾರಣೆ ಆದರೆ ಇಡೀ ದೇಶವೇ ಸುಧಾರಣೆ ಆದಾಗೆ ಅಂತ ಹೇಳ್ತೀವಿ. ಹಾಗಾಗಿ ಸಿದ್ದರಾಮಯ್ಯನವರು ದೂರದೃಷ್ಟಿಯಿಂದ ಇದನ್ನು ಕೊಟ್ಟಿದ್ರೆ ಶಾಲಾ ಕೊಠಡಿಗಳ ನವೀಕರಣ ಎಲ್ಲ ರೀತಿಯ ಕೆಲಸಗಳು ಆದರೆ ರಾಜ್ಯದಲ್ಲಿ ಮಕ್ಕಳು ಸರ್ಕಾರಿ ಶಾಲೆ ಕಡೆಗೆ ಮತ್ತೊಮ್ಮೆ ಬರುವಂತಾದರೆ ಸಾಕು ಅನ್ನೋದೇ ಇಲ್ಲಿ ಕಳಕಳಿ.